ಆದ್ರೆ ಅಂತ ದೊಡ್ಡ ಗಾಳಿಯಲ್ಲಿ ಬಹಳ ಕಡಿಮೆ ಅಂತರದಿಂದ ಸೋಲನ್ನು ಒಪ್ಕೋಬೇಕಾಗ್ತದೆ. ಆದ್ರೆ ದೊಡ್ಡವಾಡಿ ಊರಿಂದ ಬಹಳಷ್ಟು ದೊಡ್ಡ ಆಶೀರ್ವಾದವನ್ನು ನೀವು ಅವ್ರ ಮೇಲೆ ಮಾಡಿದ್ರಿ. ಆ ಋಣ ಇನ್ನೂ ನಮ್ಮ ಮೇಲೆ ಐತಿ. ಆ ಋಣ ತೀರ್ಸಾಕ ಇದು ನನಗೊಂದು ಅವಕಾಶ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಬೆಳಗಾವಿ ಗ್ರಾಮೀಣ ಕ್ಷೇತ್ರದಾಗ ಸರ್ಕಾರ ಇದ್ರೂ ಕೂಡ, ಸರ್ಕಾರ ಇಲ್ಲದಿದ್ರು ಕೂಡ ಬಹಳಷ್ಟು ಅನುದಾನವನ್ನು ತಂದು ಇವತ್ತು ಆ ಕ್ಷೇತ್ರವನ್ನ ನಾವು ಒಂದು ಒಳ್ಳೆ ರೀತಿಯಾಗಿ ಅಭಿವೃದ್ಧಿ ಮಾಡತ್ತೀವಿ. ಇವತ್ತು ನಾವು ಯಾವ್ದೇ ರೀತಿ ಅಭಿವೃದ್ಧಿ ಮಾಡ್ತೀವಿ, ನಮ್ಗೆ ಯಾರಾದ್ರೂ ಅಭಿವೃದ್ಧಿಗೆ ಮಾರ್ಗದರ್ಶಕರಿದ್ರೆ ಅದು ಸನ್ಮಾನ್ಯ ಶ್ರೀ ಮಹಾಂತೇಶನ ಕೌಜಲಗಿ ಸಾಹೇಬ್ ಅಂತ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಬೈಲಹೊಂಗಲ ಕ್ಷೇತ್ರ ಯಾವ ತರ ಒಂದು ಮಾದರಿ ಕ್ಷೇತ್ರ ಆಗ್ತಾ ಇದೆ, ಬೈಲಹೊಂಗಲ ಕ್ಷೇತ್ರ ಯಾವ ತರ ಅವರ ಮಾರ್ಗದರ್ಶನದಲ್ಲಿ, ಅವರ ಒಂದು ಪ್ಲಾನಿಂಗ್ ಅಲ್ಲಿ ಒಂದು ಒಳ್ಳೆಯ ಕ್ಷೇತ್ರ ಆಗಿ ಅಭಿವೃದ್ಧಿ ಆಗ್ತಾ ಇದೆ. ಅವರ ಕೈಯನ್ನು ಬಲಪಡಿಸಲಿಕ್ಕೆ ಈ ಬಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ನಾವು ಗೆಲ್ಲಿಸಲೇಬೇಕಂತ ಹೇಳಿ ನಿಮ್ಮೆಲ್ಲರಲ್ಲಿ ನಾವು ವಿನಂತಿ ಮಾಡ್ತೀನಿ. ನಾನೊಬ್ಬ ಈ ಜಿಲ್ಲೆಯ ಯುವಕ, ನಂಗೆ ಏನ್ ಬೇಜಾರಾಗ್ತದೆ ಅಂದ್ರೆ ನಮ್ಮ ಜಿಲ್ಲೆಯ ಯೋಜನೆಗಳನ್ನ ಈ ಪಕ್ಕದ ಜಿಲ್ಲೆಗೆ ನಾವು ಕಳಿಸ್ತೀವಿ. ನಮ್ಮ
ಬಿಜೆಪಿ ಪಕ್ಷ ನನಗೆ ಅನ್ಯಾಯ ಮಾಡಿದೆ, ಮಾಡಬಾರ್ದೆಲ್ಲ ಮಾಡಿದೆ, ಬಿಜೆಪಿಯಿಂದ ದೊಡ್ಡ ಅನ್ಯಾಯ ಆಗಿದೆ ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ಸೇರಿದ್ರು. ಸೇರಿದ ಮೇಲೆ ಅವ್ರಿಗೆ ಎಂ ಎಲ್ ಎ ಟಿಕೆಟ್ನು ಕೊಟ್ವಿ. ಎಂ ಎಲ್ ಎ ಟಿಕೆಟ್ ಕೊಟ್ಟಾದ್ಮೇಲೆ ಅವ್ರು ಸೋತ್ರು. ಪಾಪ ಸೋತ್ರು ಅಂತ ಹೇಳಿ ಅವ್ರ ಕೈ ಬಿಡ್ಲಿಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಒಬ್ಬ ಮಾಜಿ ಮುಖ್ಯಮಂತ್ರಿಗಳ ನಮ್ಮ ಪಕ್ಷಕ್ಕೆ ಬಂದಿದ್ದಾರೆ, ಪಾಪ ಸೋತಿದ್ದಾರೆ ಅಂತ ಹೇಳಿ ಅವ್ರನ್ನ ಎಂ ಎಲ್ ಸಿ ಮಾಡಿ ಎಲ್ಲ ಮಾನ ಮರ್ಯಾದೆ ಗೌರವ ಎಲ್ಲ ಕೊಟ್ವಿ. ಆದ್ರೆ ಅವರು ನಮ್ಮ ಪಕ್ಷದಲ್ಲಿದ್ದಾಗ ನರೇಂದ್ರ ಮೋದಿ ಅವರಿಗೆ ಅನ್ಬಾರ್ದನ್ನ ಅಂದ್ರು. ಯಡಿಯೂರಪ್ಪ ಅವರಿಂದನೇ ಬಿಜೆಪಿಯ ಸರ್ವನಾಶ ಅಂತಾನೂ ಅಂದ್ರು. ಈಗ ದಿಢೀರಂತ ಬಿಜೆಪಿಗೆ ಹೋಗಿ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಮಾಡಬೇಕು, ಅದಕ್ಕೆ ನಾನು ಬಿಜೆಪಿಗೆ ಬಂದೆ ಅಂತ ಹೇಳ್ತಾರೆ ಅಂತಂದ್ರೆ ಅವರ ನೈತಿಕತೆಯನ್ನ ನಾವ್ ಇವತ್ತು ಪ್ರಶ್ನೆ ಮಾಡ್ಬೇಕಾಗತ್ತೆ, ಅವರ ಬದ್ಧತೆಯನ್ನ ನಾವ್ ಇವತ್ತು ಕೇಳ್ಬೇಕಾಗತ್ತೆ. ಕಾಂಗ್ರೆಸ್ ಬಂದವರು ಇವರೇ, ಬಿಜೆಪಿಗೆ ಹೋದವರು ಇವರೇ, ನರೇಂದ್ರ ಮೋದಿ ಅವ್ರನ್ನ ಬೈದವರು ಇವರೇ, ಈಗ ಪ್ರಧಾನಮಂತ್ರಿ ಮಾಡಕ್ಕೆ ಓಟ್ ಹಾಕಿ ಅಂತ ಕೇಳೋರು ಇವರು. ಅಂದ್ರೆ ನಾವು ಮೂರ್ಖರಿದ್ದೀರಾ, ನೀವು ಮೂರ್ಖರಿದ್ದೀರಾ, ಅಥವಾ ನಾವ್ ಇಬ್ರು.